ಖಾರ ಬೂಂದಿಯು ದಾವಣಗೆರೆಯವರ ಬಾಯಲ್ಲಿ ಗುಳಿಗೆಯಾದ ಹಾಗೆ ಈರುಳ್ಳಿ ಬಜಿಯು ದಾವಣಗೆರೆಯವರ ಬಾಯಲ್ಲಿ ಹತ್ತಿಕಾಯಿಯಾಗಿದೆ. ಬಹುತೇಕರ ಬಾಯಲ್ಲಿ ಹ ಕಾರವು ಅ ಕಾರವಾಗಿ, ಹತ್ತಿಕಾಯಿಯು ಅತ್ತಿಕಾಯಿಯಾಗಿದೆ. ಆದರೆ ದಾವಣಗೆರೆ ಹೊರತಾಗಿ ಬೇರೆಲ್ಲ ಕಡೆ ಮಾಡುವ ಈರುಳ್ಳಿ ಬಜಿಗೂ ದಾವಣಗೆರೆಯ ಹತ್ತಿಕಾಯಿಯ ವಿಧಾನ ಹಾಗೂ ರುಚಿಯಲ್ಲಿ ವ್ಯತ್ಯಾಸವಿದ್ದು, ದಾವಣಗೆರೆಯ ಹತ್ತಿಕಾಯಿ ತನ್ನದೇ ಆದ ವಿಶಿಷ್ಟತೆ ಹೊಂದಿದೆ. ಅದರಲ್ಲೂ ದಾವಣಗೆರೆಯ ಹೊಟ್ಟೆ ನಂಜಪ್ಪನ ತಿಂಡಿ ಅಂಗಡಿಯ ಹತ್ತಿಕಾಯಿಯಂತೂ ಬಹಳ ಪ್ರಸಿದ್ಧವಾಗಿತ್ತು. ನೂಲು ತೆಗೆಯಲು ಬೇಕಾದ ಹತ್ತಿಯ ಕಾಯಿಗೂ ಈ ಕರಿದ ಪದಾರ್ಥವಾದ ಹತ್ತಿಕಾಯಿ ಎಂಬ ತಿನಿಸಿಗೂ ಏನು ಸಂಬಂಧ ಎಂದರೆ, ಕ್ರಮಬದ್ಧವಾಗಿ ಮಾಡಿದಾಗ ಈ ಹತ್ತಿಕಾಯಿಯು ಕಾಯಿಯಿಂದ ಅರಳಿದ ಹತ್ತಿಯಷ್ಟು ಮೃದುವಾಗಿರುವುದರಿಂದ ಇದನ್ನು ಹತ್ತಿಕಾಯಿ ಎಂಬುದಾಗಿ ದಾವಣಗೆರೆಯವರು ಕರೆದದ್ದು ಇರಬಹುದು.
ದಾವಣಗೆರೆಗೆ ಬಂದರೆ ಇದನ್ನು ತಪ್ಪದೆ ಸವಿಯಿರಿ, ಇದನ್ನು ತಪ್ಪದೆ ಸವಿಯಿರಿ. ನಮ್ಮ ಕಡೆ ಹತ್ತಿಕಾಯಿ. ದಾವಣಗೆರೆಯ ಹತ್ತಿಕಾಯಿ.